ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇವತ್ತಿನ ಬಹಳ ಪ್ರಮುಖವಾದ ಸುದ್ದಿ ಅದು. ಕಳೆದ 2 ದಿನಗಳಿಂದ ಮಾಧ್ಯಮದಲ್ಲಿ ಆ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಆದರೆ ಆ ಸುದ್ದಿ ಏನಿದೆ ಅದು ಏನೋ ಸ್ಫೋಟ ಆಗುತ್ತೆ, ಇನ್ನೇನೋ ಆಗುತ್ತೆ ಅಂದುಕೊಂಡ್ರೆ ಸಂಜೆ ಹೊತ್ತಿಗೆ ಏನೂ ಆಗಿಲ್ಲ. ಬಟ್ ಎಲ್ಲವೂ ನಿಗೂಢವಾಗಿತ್ತು ಅನ್ನೋದು ಬಹಳ ಮುಖ್ಯ. ಅದು 6 ತಿಂಗಳುಗಳ ನಂತರ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ನೋಡಿದ್ದು. ನಮಗೆಲ್ಲ ಗೊತ್ತಿದೆ, ಕಳೆದ 6 ತಿಂಗಳುಗಳ ಅವಧಿಯಲ್ಲಿ ಏನೇನು ರಾಜಕೀಯ ಬೆಳವಣಿಗೆಗಳು ಈ ರಾಜ್ಯದಲ್ಲಿ ನಡೆದವು ಅನ್ನೋದು ನಮಗೆಲ್ಲ ಗೊತ್ತು. ಹಾಗೆಯೇ ಮುಖ್ಯಮಂತ್ರಿ ಸ್ಥಾನದ ಬದಲಾವಣೆಗೆ ನಡೆದ ಯತ್ನಗಳು ನಮಗೆ ಗೊತ್ತು. ಹಾಗೆಯೇ ಅದಕ್ಕೆ ಮೊದಲಿಂದಲೂ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಯಡಿಯೂರಪ್ಪನವರಿಗೆ ಭೇಟಿಯನ್ನೇ ಮಾಡೋದಕ್ಕೆ ಅವಕಾಶ ಕೊಡ್ತಿರಲಿಲ್ಲ. ಅಮಿತ್ ಶಾ ಅವರಿಗೆ ಕಾದು ಕಾದು ಎಷ್ಟೋ ಸಲ ಯಡಿಯೂರಪ್ಪನವರು ಸುಸ್ತಾಗಿದ್ದುಂಟು. ಅದೇ ರೀತಿ ಪ್ರಧಾನಿಯವರ ಭೇಟಿ ಕೂಡ ಅವರಿಗೆ ಅವಕಾಶ ಸಿಗ್ತಾನೇ ಇರಲಿಲ್ಲ. ಆದರೆ ಇವತ್ತು ಅವರಿಗೆ ಆ ಅವಕಾಶ ಸಿಕ್ಕಿದೆ ಅನ್ನೋದು. ಇದೇ ಅವಧಿಯಲ್ಲಿ ಹಲವರು ಹೋಗಿ ಪ್ರಧಾನಿಯ ಜೊತೆ, ಅಮಿತ್ ಶಾ ಜೊತೆ ಮಾತನಾಡ್ತಿದ್ರು. ಅದರಲ್ಲಿ ಈಗ ಗಣಿ ಸಚಿವರಾಗಿರುವ ನಿರಾಣಿಯವರು, ಮುರುಗೇಶ್ ನಿರಾಣಿಯವರು ಕೂಡ ಒಬ್ಬರು. ಅವರಿಗೆ ಸಿಕ್ಕಂಥ ಅವಕಾಶ ಯಡಿಯೂರಪ್ಪನವರಿಗೆ ಸಿಗ್ತಿರಲಿಲ್ಲ. ಈ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಸಿಟ್ಟು ಮಾಡಿಕೊಂಡಿದ್ದು ಉಂಟು, ಬೇಸರ ಮಾಡಿಕೊಂಡಿದ್ದು ಉಂಟು, ಯಾಕೆ ತನ್ನ ಬಗ್ಗೆ ಈ ರೀತಿ ನಿಷ್ಠುರವಾಗಿ ವರಿಷ್ಠರು ವರ್ತನೆ ಮಾಡ್ತಾರೆ ಅಂತ. ಅದರ ಜೊತೆಗೆ ಯಡಿಯೂರಪ್ಪನವರಿಗೆ ಇನ್ನೂ ಹಲವು ಅಂಶಗಳು ಗೊತ್ತಿತ್ತು. ಏನು, ತಮ್ಮ ವಿರುದ್ಧ ಯಾರು ನಾಯಕತ್ವ ಬದಲಾವಣೆಗೆ ಒತ್ತಾಯ ಮಾಡ್ತಿದ್ದಾರಲ್ವ, ಅವರಿಗೆ ಹೈಕಮಾಂಡ್ನಲ್ಲಿ ಕೆಲವರ ಆಶೀರ್ವಾದ ಇರಲೇಬೇಕು ಅನ್ನೋದನ್ನು ಅವ್ರು ನಂಬಿಕೊಂಡಿದ್ರು. ಅದು ಸತ್ಯ ಕೂಡ. ಯಾಕೆಂದರೆ ಈಗ ಯತ್ನಾಳ್ ಅವರು ಯಾವ ಕಾಲದಿಂದ ಮುಖ್ಯಮಂತ್ರಿಗಳ ಮೇಲೆ ಬಹಿರಂಗ ಅಟ್ಯಾಕ್ ಮಾಡ್ತಿದ್ದಾರೆ, ಅವ್ರ ಬಗ್ಗೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಇತ್ತೀಚಿನ ದಿನಗಳಲ್ಲಿ ಎಚ್ ವಿಶ್ವನಾಥ್ ಅವರು ಮಾಡ್ತಿದ್ದಾರೆ, ಅವ್ರ ಬಗ್ಗೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಸಚಿವ ಸಂಪುಟದಲ್ಲಿದ್ದ ಈ CP Yogeshwar ಅವರು ಸಂಪುಟದ ಸದಸ್ಯರು, ಮುಖ್ಯಮಂತ್ರಿಗಳ ವಿರುದ್ಧ ಅವ್ರ ವಿರುದ್ಧ ಕ್ರಮ ಕೈಗೊಳ್ತಾ ಇಲ್ಲ. ಇದೆಲ್ಲ ಭಾಳ ಸ್ಪಷ್ಟವಾದ ಅಂಶ. ಅಂದರೆ ಇದರ ಹಿಂದೆ ಪಕ್ಷದ ವರಿಷ್ಠರ ಯಾರೋ ಇರಬೇಕು ಆಶೀರ್ವಾದ ಅಂತ. ಸೊ ಇದೆಲ್ಲ ನಡೆದಂಥ ಸಂದರ್ಭದಲ್ಲಿ BJP ವರಿಷ್ಠರಿಗೆ ಅನ್ನಿಸಿದ್ದೇನು ಅಂತಂದರೆ, ನಾಯಕತ್ವವನ್ನು ಇಲ್ಲಿ ಬದಲಾಯಿಸಿದರೆ ಮುಂದೆ ಯಾರು ಅನ್ನುವ ಪ್ರಶ್ನೆ. ಆ ಪ್ರಶ್ನೆಗೆ ಅವ್ರಿಗೆ ಉತ್ತರನೇ ದೊರಕಿಲ್ಲ ಅಂತ ನಂಬಲಾಗಿದೆ. ಆ ಕಾರಣಕ್ಕೆ ಯಡಿಯೂರಪ್ಪ ಮುಂದುವರಿತಾ ಬಂದರು. ಈ ನಡುವೆ ಯಡಿಯೂರಪ್ಪನವರ ಪರವಾಗಿ ದೆಹಲಿಯಲ್ಲಿ ಎಲ್ಲ ಲಾಬಿ ಮಾತುಕತೆ ಮಾಡುವುದನ್ನು ಯಡಿಯೂರಪ್ಪನವರ ಪುತ್ರ ವಿಜಯೇಂದ್ರ ಅವರು ವಹಿಸಿಕೊಂಡಿದ್ದರು. ಅದು ಇತ್ತೀಚಿನ ಸುಮಾರು 1-2 ತಿಂಗಳುಗಳ ಬೆಳವಣಿಗೆ ಅಂತ ನನಗನ್ಸುತ್ತೆ. ಅದಕ್ಕೂ ಮೊದಲು ಯಡಿಯೂರಪ್ಪನವರು ದೆಹಲಿಗೆ ಹೋಗುವಾಗ ಜೊತೆಗೆ ಬಸವರಾಜ ಬೊಮ್ಮಾಯಿ ಅವರನ್ನು ಇನ್ಯಾರನ್ನೋ ಕರೆದುಕೊಂಡು ಹೋಗ್ತಾಯಿದ್ರು, ಜೊತೆಗೆ ಚರ್ಚೆ ಮಾಡಬೇಕಾದ್ರೆ ಕರ್ಕೊಂಡು ಹೋಗ್ತಾಯಿದ್ರು. ಅದಾದ ಮೇಲೆ ಯಡಿಯೂರಪ್ಪನವರು ಸುಮಾರು 6 ತಿಂಗಳ ಅವಧಿಯಲ್ಲಿ ದೆಹಲಿಗೆ ಹೋಗಲೇ ಇಲ್ಲ, ಪಕ್ಷದ ವರಿಷ್ಠರನ್ನು ನೋಡೇ ಇಲ್ಲ. ಆದರೆ ವಿಜಯೇಂದ್ರ ಹಲವು ಬಾರಿ ದೆಹಲಿಗೆ ಹೋಗಿ ನೋಡಿ ಬಂದದ್ದು ಉಂಟು. ಆ ಸಂದರ್ಭದಲ್ಲಿ ಹಲವು ರೀತಿಯ ಊಹಾಪೋಹಗಳು ರಾಜಕೀಯ ವಲಯದಲ್ಲಿ ಕೇಳಿಬರ್ತಾ ಇದ್ವು. ಒಂದು ಬಹಳ ಮುಖ್ಯವಾಗಿ ಏನು ಯಡಿಯೂರಪ್ಪನವರ ವಿರುದ್ಧದ ಭ್ರಷ್ಟಾಚಾರದ ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ ವಿಜಯೇಂದ್ರ ಮೇಲೆ ಇದ್ದಂಥ ಭ್ರಷ್ಟಾಚಾರದ ಆರೋಪ, ಹೀಗೆಲ್ಲ ಆರೋಪಗಳ ಬಗ್ಗೆ ಕೂಡ ರಾಜಕೀಯ ವಲಯದಲ್ಲಿ ಚರ್ಚೆ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಎಲ್ಲರೂ ಅಂದುಕೊಂಡಿದ್ದು ಏನೋ ಆಗುತ್ತೆ ಅಂತ. ಸೊ ಯೋಗೀಶ್ವರ್ ಕೂಡ ಕೆಲವು ದಿನಗಳ ಹಿಂದೆ ಹೇಳಿದ್ದು ನಿಮಗೆ ನೆನಪಿರಬಹುದು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಪರೀಕ್ಷೆ ಆಗಿದೆ, ರಿಸಲ್ಟ್ ಬರಬೇಕು. ಹಾಗಿದ್ದರೆ ಇವತ್ತು ಯಡಿಯೂರಪ್ಪನವರನ್ನು ಪ್ರಧಾನಿ ನೋಡಿದ್ದು ಈ ರಿಸಲ್ಟ್ಗಾಗಿಯಾ ಈ ಪ್ರಶ್ನೆ. ಸೊ ಇದರ ವಿಶ್ಲೇಷಣೆ ಮಾಡೋಣ ನಾವು. ವಿಶ್ಲೇಷಣೆ ಮಾಡೋಕ್ಕಿಂತ ಮೊದಲು ಯಡಿಯೂರಪ್ಪ ಪ್ರಧಾನಿಯವರನ್ನು ನೋಡಿ ಹೊರಗೆ ಬಂದಾಗ ಅವರು ಎಂದಿನಂತೆ ಉತ್ಸಾಹದಿಂದ ಇರಲಿಲ್ಲ. ಅವರು ಒಂದು ರೀತಿ ಬಹಳ ಡೌನ್ ಆಗಿದ್ದರು. ಅದು ಆರೋಗ್ಯದ ಕಾರಣವೂ ಇರ್ಬೋದು, ಗೊತ್ತಿಲ್ಲ, ವಯಸ್ಸಾಗಿದೆ, ದೆಹಲಿ ಪ್ರವಾಸ ನನಗೆ ಗೊತ್ತಿಲ್ಲ. ಆದರೆ ಯಡಿಯೂರಪ್ಪನವರ ಮುಖದಲ್ಲಿ ಕಳೆ ಇರಲಿಲ್ಲ. ಅವರು ಪ್ರಶ್ನೆಗಳಿಗೆ ಯಾಂತ್ರಿಕವಾಗಿ ಅವರು ಉತ್ತರ ನೀಡ್ತಾ ಇದ್ದರು. ಆ ಒಂದು ಜೀಲ್ ಅಂತಾರೆ ನೋಡಿ, ಒಂದು ಉತ್ತರ ಕೊಡಬೇಕಾದ್ರೆ ಹುಮ್ಮಸ್ಸು ಇರಬೇಕಿತ್ತು. ಪ್ರಧಾನಿ ಅವ್ರು ನೋಡಿದ್ದೇನೆ ಅಂತ, ಬಟ್ ಅದು ಯಾವುದೂ ಇರಲಿಲ್ಲ. ಅದು ಬೇರೆ ಯಾವುದೋ ಸೂಚನೆಯನ್ನು ಕೊಡ್ತಾ ಇತ್ತು. ಅಂದರೆ ಯಡಿಯೂರಪ್ಪ ಮತ್ತು ಮೋದಿ ಮಾತನಾಡಿರುವ ವಿಚಾರ ಏನಿದೆ ಅದು ಯಡಿಯೂರಪ್ಪನವರಿಗೆ ಇಷ್ಟ ಆದಂತೆ ಕಾಣ್ತಾ ಇರಲಿಲ್ಲ. ಆದರೆ ಬಹಿರಂಗವಾಗಿ ಹೇಳಿದ್ರು ಅವರು, ನಾನು ರಾಜ್ಯದ ಅಭಿವೃದ್ಧಿ ಯೋಜನೆಗಳಿಗೆ ಅನುಮತಿ ನೀಡುವಂತೆ ಪ್ರಧಾನಿಯನ್ನು ಕೋರಿದ್ದೇನೆ, ಒಪ್ಪಿದ್ದಾರೆ ಅಂತ. ಅದು ಯಾವುದು ಯೋಜನೆ ಅಂತ ಕೇಳಿದರೆ ಅವ್ರ ಬಳಿ ಉತ್ತರ ಇರಲೇ ಇಲ್ಲ. ಸೊ ನಾಳೆ ನೋಡೋಣ ಅಂದರು. ಸಂಜೆ ಮಂತ್ರಿಗಳನ್ನು, ಯಾರು ಕರ್ನಾಟಕದಿಂದ ಮಂತ್ರಿಗಳಾಗಿದ್ದಾರಲ್ಲ ಅವ್ರನ್ನ ಸಂಜೆ ಭೇಟಿ ಮಾಡ್ತೀನಿ ಅಂತ ಅಂದರು. ಯೂಸ್ವಲಿ ಯಾರೇ ಒಬ್ಬ ಮುಖ್ಯಮಂತ್ರಿ ಪ್ರಧಾನಿಯವ್ರನ್ನ ನೋಡಿದರೆ ಚರ್ಚೆ ಆದಮೇಲೆ ಸೊ ಪತ್ರಿಕಾಗೋಷ್ಠಿಯನ್ನು ಕರೆದು ಏನು ಚರ್ಚೆ ಮಾಡಿದ್ವಿ ಅಂತ ಹೇಳ್ತಾರೆ. ಮತ್ತು ಈ ಚರ್ಚೆಯ ಸಂದರ್ಭದಲ್ಲಿ ಅಧಿಕಾರಿಗಳಿರ್ತಾರೆ. ಯಾಕೆಂದರೆ ಎಲ್ಲ ಯೋಜನೆಗಳ ಪಟ್ಟಿ ಮುಖ್ಯಮಂತ್ರಿ ಹತ್ರ ಇರಲ್ಲ ಅಲ್ವಾ? ಅವರು ಅಸಿಸ್ಟ್ ಮಾಡೋದಕ್ಕೆ ಅಧಿಕಾರಿಗಳು ಫೈಲ್ ಹಿಡ್ಕೊಬರ್ತಾರೆ. ಅಫಿಷಿಯಲಿ ರಾಜಕೀಯೇತರ ಮೀಟಿಂಗ್ ಆದರೆ, ಅಭಿವೃದ್ಧಿ ಕುರಿತ ಸಭೆ ಆದರೆ, ಸೊ ಯೂಸ್ವಲಿ ಚೀಫ್ ಸೆಕ್ರೆಟರಿ ಉಳಿದೆಲ್ಲ ಅಧಿಕಾರಿಗಳಿರ್ತಾರೆ, ಅವ್ರು ಫೈಲ್ ಒದಗಿಸ್ತಾರೆ, ಸೊ ಅವ್ರು ಹೇಳ್ತಾರೆ. ಇದೆಲ್ಲ ಇದು ಯಾವುದೂ ಇರಲಿಲ್ಲ. ಅಂದರೆ ಭಾಳ ಸ್ಪಷ್ಟವಾಗಿ ಮೋದಿ ಮತ್ತು ಯಡಿಯೂರಪ್ಪನವರ ಭೇಟಿ ಇದೆಯಲ್ಲ, ಅದು ರಾಜಕೀಯ ಭೇಟಿಯಾಗಿತ್ತೇ ಹೊರತು ಅಭಿವೃದ್ಧಿ ಪರವಾದ ಭೇಟಿ ಅಲ್ಲ. ಅಭಿವೃದ್ಧಿ ಬಗ್ಗೆ ನಾನು ಚರ್ಚೆ ಮಾಡಿದ್ದೀನಿ, ಮೇಕೆದಾಟು ಬಗ್ಗೆ ಚರ್ಚೆ ಮಾಡಿದ್ದೀನಿ ಅನ್ನುವುದೆಲ್ಲ ಸುಳ್ಳು. ಯಾಕೆಂದರೆ ನಾನು ಗಮನಿಸಿದಾಗ ಯಡಿಯೂರಪ್ಪನವ್ರ ಕೈಯಲ್ಲಿ ಯಾವುದೇ ಫೈಲ್ ಇರಲಿಲ್ಲ. ಸೊ ನಾನು ಫೋಟೋವನ್ನು ನೋಡಿದೆ, ಮೋದಿಯವರ ಜೊತೆ ಇದ್ದಂಥ ಫೋಟೋ, ಅಕ್ಕಪಕ್ಕದಲ್ಲಿ ಕೂತರೂ ಕೂಡ ಯಾವುದೋ ಅಧಿಕೃತ ಚರ್ಚೆ ನಡೆಯುವಂತಹದ್ದು ಯಾವುದೇ ಆ ಲಕ್ಷಣ ಕಾಣ್ತಾ ಇರಲಿಲ್ಲ ಅಲ್ಲಿ. ಆ ಫೋಟೋಗಳನ್ನು ನೀವು ಗಮನಿಸಿ ನೋಡ್ಬೋದು. ಗಮನಿಸಿ ನೋಡಿ ಸುಮ್ಮನೆ ಬೇರೆ ಏನೋ ಮಾತನಾಡ್ತಾ ಇದ್ದಾರೆ ಅಂತ. ಸೊ ಬಹಳ ಸ್ಪಷ್ಟವಾಗಿ ಅದು ರಾಜಕೀಯವಾದ ಒಂದು ಭೇಟಿ ಆಗಿತ್ತು ಅನ್ನುವ ತೀರ್ಮಾನಕ್ಕೆ ನಾವು ಬರ್ಬೋದು. ಅದು ರಾಜಕೀಯ ಭೇಟಿ ಆಗಿದ್ದರೆ ಎಸ್, ಆ ಭೇಟಿಯಲ್ಲಿ ಏನು ನಡೆದಿರ್ಬೋದು ಅನ್ನುವ ವಿವರಗಳು ಇನ್ನೂ ಹೊರಗೆ ಬಂದಿಲ್ಲ. ಯಾಕೆಂದರೆ ಇಂಥದ್ದು ಭಾಳ ಇದು ಹೊರಗೆ ಬರೋದು it will take some more time ಅಂತ. ಅಂದರೆ ಯಡಿಯೂರಪ್ಪನವರೇ ನೇರವಾಗಿ ಮಾಧ್ಯಮದವರಿಗಂತೂ ತಿಳಿಸಲ್ಲ, ಅವರು ಸುತ್ತಮುತ್ತಲು ಇರುವವರು ಅವ್ರಿಗೇನು ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಅವರು ತಮ್ಮ ಆಪ್ತ ಸಚಿವರಿಗೆ ಹೇಳ್ತಾರೆ, ಈ ಸಂಜೆ ರಾತ್ರಿ ಏನು ಅವರು ಮೀಟ್ ಮಾಡ್ತಿದ್ದಾರೆ ಕೇಂದ್ರ ಸಚಿವರುಗಳು, ಕರ್ನಾಟಕದಿಂದ ಸಚಿವರಾದವರು ಅವ್ರ ಜೊತೆ ಊಟಕ್ಕೆ ಬರ್ತಿದ್ದಾರೆ ಅಂತ ಅಂದರು. ಸೊ ಅವರು ಊಟಕ್ಕೆ ಬಂದವ್ರ ಜೊತೆ ಏನು ಮಾತನಾಡ್ತಾರೆ ಅವರು ಯಾರೋ ಹೇಳಬೇಕು. ಆದ್ದರಿಂದ it will take time ಅಂತ, ಇದು ಸ್ವಲ್ಪ ಸಮಯವನ್ನು ತಗೊಳುತ್ತೆ ಅವರ ನಡುವೆ ಏನು ನಡೀತು ಅಂತ. ಅಲ್ಲಿಯವರೆಗೆ ಅವರ ಮಾತುಕತೆ ನಿಗೂಢ ಅಂತ. ಈಗ ಅವರ ಮಾತುಕತೆ ನಿಗೂಢವಾಗಿದೆ, ಅಂಶಗಳು ಹೊರಗೆ ಬಂದಿಲ್ಲ. ಬಟ್ ನಾವು ಬಿಟ್ವೀನ್ the lines ನೋಡಬಹುದು ಅಂತ ನಮ್ಗೆ ಆ ಸಾಧ್ಯತೆ ಇದೆ. ನಾವು ಬಿಟ್ವೀನ್ the lines ಇದನ್ನು ಗಮನಿಸಿದಾಗ ನಮಗೆ ಬಹಳ ಸ್ಪಷ್ಟವಾಗಿ ಅನಿಸುವುದು, ಮೋದಿ ಮತ್ತು ಯಡಿಯೂರಪ್ಪನವರ ನಡುವೆ ಮುಂದಿನ ನಾಯಕತ್ವದ ಚರ್ಚೆ ನಡೆದಿರಬೇಕು. ಮೊದಲನೇದು, ಯಡಿಯೂರಪ್ಪನವರ ನಂತರ ಯಾರು ಅನ್ನುವ ಚರ್ಚೆ ನಡೆದಿರಲೇಬೇಕು. ಯಾಕಂದರೆ ಯಡಿಯೂರಪ್ಪನವರು 80 ಸಮೀಪ ಆಯಿತು, ಇನ್ನೂ ನೂರಾರು ವರ್ಷಗಳ ಕಾಲ ಅವರು ಮುಖ್ಯಮಂತ್ರಿ ಆಗಿರೋಕ್ಕಾಗಲ್ಲ. ಆ ಕಾರಣಕ್ಕೆ BJP ವರಿಷ್ಠರು ಯಡಿಯೂರಪ್ಪನವರ ನಂತರ ಯಾರು ಅನ್ನುವ ಪ್ರಶ್ನೆಯನ್ನು ಚರ್ಚೆ ಮಾಡಲೇಬೇಕು. ಸೊ ಅದಕ್ಕೆ ಅವರು ತೀರ್ಮಾನ ಬರೋದಕ್ಕಿಂತ ಮೊದಲು ಯಡಿಯೂರಪ್ಪನವರಿಗೆ ಗೌರವಾನ್ವಿತವಾದ ಒಂದು ಬೀಳ್ಕೊಡುಗೆಯನ್ನು ಕೊಡಬೇಕು ಅಂತ. ಸೊ ಮೋದಿ ಆ ವಿಚಾರದಲ್ಲಿ ಮಾತನಾಡಿದ್ರ ಅಂತ. ಯಾಕೆಂದರೆ ಅಭಿವೃದ್ಧಿ ಪರವಾದ ಚರ್ಚೆಯ ಬಗ್ಗೆ ಅಲ್ಲಿ ಯಾರೂ ಹೇಳಿಲ್ಲ. This the first, ನಾನು ನಿಮಗೆ ಈಗಾಗಲೇ ಹೇಳಿದ್ದೇನೆ. ಸೊ ಇವತ್ತು ರಾತ್ರಿ ಅವರು ಕರ್ನಾಟಕದ ಸಚಿವರುಗಳ ಜೊತೆ ಔತಣಕೂಟವನ್ನು ನಡೆಸಲಿದ್ದಾರೆ. ಇದಾದ ಮೇಲೆ ಅವರು ನಾಳೆ ಇಬ್ಬರನ್ನು ಮೀಟ್ ಮಾಡ್ತಾರೆ. ಅದರಲ್ಲಿ ಭಾಳ ಪ್ರಮುಖವಾಗಿ ಅವರು ಗೃಹ ಸಚಿವರಾದಂಥ ಅಮಿತ್ ಶಾ ಅವರನ್ನು ಹಾಗೆ ನಡ್ಡಾ ಅವರನ್ನು ಭೇಟಿ ಮಾಡ್ತಾರೆ. ಸೊ ಯೂಸುವಲಿ ಇಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಪ್ರಧಾನಿಯವರು ಏನು ಇಂಡೈರೆಕ್ಟ್ಲಿ ಹೇಳಿರಬಹುದಾದ ಅಂಶಗಳಿರ್ತಾವಲ್ಲ, ಅದನ್ನು ಅಮಿತ್ ಶಾ ಮತ್ತು ನಡ್ಡಾ ನೇರವಾಗಿ ಹೇಳ್ತಾರೆ. ಅದ ಕಂಟಿನ್ಯೂಟಿ ಅಂತ ಫಸ್ಟ್ ಪ್ರಧಾನಿಯವರ ಹತ್ರ ಹೇಳಿಸ್ತಾರೆ, ಮೋದಿಯವರ ಹತ್ರ. ಅದಾದ ಮೇಲೆ ಅವರು ನಾಳೆ ಅದನ್ನು ಮುಂದುವರಿಸ್ಬೋದು. ಆ ಕಾರಣಕ್ಕೆ ಅವರು ಇನ್ನೊಂದು ಮಾತನ್ನು ಮುಖ್ಯಮಂತ್ರಿಗಳು ಪತ್ರಕರ್ತರು ಮಾತಾಡ್ತಾ ಹೇಳಿದರು, ನಾಳೆ ಮಾತನಾಡ್ತೀನಿ ನಾನು ಅಂತ. ಅಂದರೆ mostly is waiting for Amit Shah's reaction ಅಂತ. ಅಮಿತ್ ಶಾ ಏನು ಹೇಳ್ಬೋದು ಅನ್ನೋದಕ್ಕೆ ಅವ್ರು ಕಾಯ್ತಾ ಇರ್ಬೋದು. ನಡ್ಡಾ ಬೇಡಿ, ಲೆಕ್ಕಕ್ಕುಂಟು ಏನೋ ಇಲ್ಲ ಅಂತಾರಲ್ಲ ಆ ಟೈಪು, ಅವ್ರು ಏನು ಸೀರಿಯಸ್ ತಗೋಬೇಕಾಗಿಲ್ಲ. ಸೊ ಅವರು ಹೇಳಿದ್ರು, ಇವರಿಬ್ಬರದ್ದು ಹೇಳ್ತಾರೆ. ಆದ್ದರಿಂದ ಅಮಿತ್ ಶಾ ಜೊತೆಗಿನ ಅವರ ಭೇಟಿ ಏನಿದೆ ಯಡಿಯೂರಪ್ಪನವ್ರದ್ದು, ಅದು ರಾಜಕೀಯವಾಗಿ ಬಹಳ ಮುಖ್ಯವಾದ್ದು ಅಂತ ನಾನು ನಂಬಿದ್ದೇನೆ. ನಾಳೆ ಭೇಟಿ, ಆ ಭೇಟಿಯಲ್ಲಿ ಯಾವ ಸೂಚನೆಯನ್ನು ಇಂಡೈರೆಕ್ಟ್ಲಿ ಮೋದಿಯವರು ಕೊಟ್ಟಿರ್ಬೋದೋ ಅದನ್ನು ಅಮಿತ್ ಶಾ ನೇರವಾಗಿ ಮುಂದುವರಿಕೆ ಮಾಡ್ತಾರೆ. ಅದು ಒಂದೊಮ್ಮೆ ನಾಯಕತ್ವದ ಬದಲಾವಣೆ ಪ್ರಶ್ನೆ ಆಗಿದ್ದರೆ ನಾಳೆ ಬಹಳ ಸ್ಪಷ್ಟವಾಗಿ ಅವ್ರು ಹೇಳೋ ಸಾಧ್ಯತೆ ಇದೆ. ಸೊ ಅದರ ಜೊತೆಗೆ ಅವರ ಮನವೊಲಿಸುವ ಯತ್ನ ಅಂತ ನಾನು ಅಂದರೆ ಯಡಿಯೂರಪ್ಪನವರೇ ನೀವು ತುಂಬ ಪಕ್ಷಕ್ಕಾಗಿ ದುಡಿದಿದ್ದೀರಿ, ಸಾಕು, ನೀವು ಹೊರಡ್ಬೋದು, ನಿಮಗೆ ಬೇಕಾದರೆ ಯಾವುದೋ ರಾಜ್ಯಪಾಲರ ಹುದ್ದೆನೋ ಇನ್ನೊಂದು ಕೊಡ್ತೀವಿ ಎಂಬತ್ತದರ ಪ್ರಾಬ್ಲಮ್ ಇಲ್ಲ, ರೆಸ್ಟ್ ತಗೊಳ್ಳಿ ಅಂತ ಆ ಸೂಚನೆಯನ್ನು ಇಂಡೈರೆಕ್ಟ್ಲಿ ಪ್ರಧಾನಿ ಕೊಟ್ಟಿರುವ ಸಾಧ್ಯತೆ ನಮಗೆ ಇಲ್ಲಿ ಕಾಣ್ತಾ ಇದೆ. ಸೊ ಆದ್ದರಿಂದ ನಾಳೆ ಸಂಜೆಯವರೆಗೆ ಯಡಿಯೂರಪ್ಪನವರು ತಿರುಗಿ ಬರ್ತಾರೆ. ಸೊ ಬರುವುದಕ್ಕಿಂತ ಮೊದಲು ಅಮಿತ್ ಶಾ ಮತ್ತು ನಡ್ಡಾ ಜೊತೆ ಅವರು ಭೇಟಿ ಮಾಡ್ತಾರೆ, ಅದು ಬಹಳ ಮಹತ್ವದ್ದು. ಆದರೆ ಇವತ್ತೇನು ನಿನ್ನೆಯಿಂದ ಮಾಧ್ಯಮಗಳು ಹೇಳಿದ್ವು, ಕೇಂದ್ರ ಸರ್ಕಾರದಲ್ಲಿ ಯಾವ ರೀತಿ ಸಚಿವ ಸಂಪುಟವನ್ನು ಒಂದು ರೀತಿ ಸರ್ಜರಿ ಮಾಡಿದ್ರು, ಆ ರೀತಿ ಸರ್ಜರಿ ಮಾಡುವುದಕ್ಕೆ ಅನುಮತಿ ಪಡೆಯೋದಕ್ಕೆ ಹೋಗಿದ್ದಾರೆ. ಆ ಬಗ್ಗೆ ಅದು ಯಾವುದೂ ಇಲ್ಲ, ನಥಿಂಗ್. ಭಾಳ ಸ್ಪಷ್ಟವಾಗಿ ಗೊತ್ತಾಗೋದು, ಸರ್ಜರಿ ಮಾಡುವ ಅವಕಾಶವನ್ನು ಕೇಳಿ ಅವರು ಒಪ್ಪಿಗೆ ದೊರಕಿದ್ರೆ ಅವ್ರ ಬಾಡಿ ಲ್ಯಾಂಗ್ವೇಜ್ ಹಂಗೆ ಇರ್ತಿರ್ಲಿಲ್ಲ. ಯಡಿಯೂರಪ್ಪನವ್ರದ್ದು. ಯಡಿಯೂರಪ್ಪನವರ ಬಾಡಿ ಲ್ಯಾಂಗ್ವೇಜ್ ಭಾಳ ಡೌನ್ ಆಗಿತ್ತು. ನೀವು ಈ ಮಾಧ್ಯಮಗಳಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಅವರು ಹುಮ್ಮಸ್ಸಿನಲ್ಲಿ ಇರಲೇ ಇಲ್ಲ. ಆದ್ದರಿಂದ ಇದು ಯಾವುದೂ ನಡೆದಿಲ್ಲ. ಏನನ್ನೋ ಹೇಳುವುದಕ್ಕಾಗಿ ಪಕ್ಷದ ವರಿಷ್ಠರು ಯಡಿಯೂರಪ್ಪನವ್ರನ್ನ ದೆಹಲಿಗೆ ಕರೆಸಿಕೊಂಡಿದ್ದಾರೆ. ದಿವಸ ಭಾಳ ಸ್ಪಷ್ಟ ಅಂಶ. ಹೇಳುವುದು ಏನನ್ನ ನನಗೆ ಗೊತ್ತಿಲ್ಲ. ಅವರು ಹೇಳಬೇಕಾದ್ದನ್ನು ಈಗ ಮೋದಿಯವರು ಇಂಡೈರೆಕ್ಟಾಗಿ ಹೇಳಿ ಮುಗಿಸಿದ್ದಾರೆ. ಅದೇನು ನನಗೆ ಗೊತ್ತಿಲ್ಲ. ಆ ಹೇಳಿ ಮುಗಿಸಿದ್ದೇನಿದೆ ಅದು ಎಲ್ಲೋ ಯಡಿಯೂರಪ್ಪನವರಿಗೆ ಸಣ್ಣ ಆಘಾತವನ್ನು ಉಂಟು ಮಾಡಿದೆ. ಯಾಕೆಂದರೆ ಅವರ ಬಾಡಿ ಲ್ಯಾಂಗ್ವೇಜ್ ಆ ರೀತಿ ಕಾಣ್ತಾ ಇತ್ತು. ಸೊ ಆದ್ದರಿಂದ ಈಗ ನಾಳೆ ಏನು ಅಮಿತ್ ಶಾ ಏನು ಹೇಳ್ತಾರೆ ಅನ್ನೋದು ಭಾಳ ಮುಖ್ಯವಾದ್ದು ಕರ್ನಾಟಕದ ರಾಜಕೀಯ ದೃಷ್ಟಿಯಿಂದ, ಹಾಗೆ ರಾಷ್ಟ್ರೀಯ ರಾಜಕಾರಣ, BJP ರಾಜಕಾರಣದ ದೃಷ್ಟಿಯಿಂದ ಕೂಡ. ಸೊ ನಾಳೆ ಅವರು ಏನು ಹೇಳ್ಬೋದು ಗೊತ್ತಿಲ್ಲ. ಅವರು ಹೇಳುವುದು ಒಂದಾದರೆ ಇವರು ಕೇಳಿಸಿಕೊಳ್ಳುವವರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ಯಾಕೆಂದರೆ ಈ ಸಲ ದೆಹಲಿಗೆ ಹೋಗಬೇಕಾದ್ರೆ ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಯಡಿಯೂರಪ್ಪ ಒಬ್ಬರೇ ಹೋಗಿರಲಿಲ್ಲ, ಅವ್ರ ಮಗ ವಿಜಯೇಂದ್ರ ಇದ್ದರು, ಅವ್ರ ಮೊಮ್ಮಕ್ಕಳು ಇದ್ದರಂತೆ. ಆಗ ಬೇರೆ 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 ರೀತಿಯ ವ್ಯಾಖ್ಯಾನಗಳು ಬರ್ತಾಯಿದ್ವು. ಸೊ ಇವರು ಭ್ರಷ್ಟಾಚಾರದ ಬಗ್ಗೆ ವಿವರಣೆ ಕೇಳೋದಕ್ಕೆ ಕರೆದಿದ್ದಾರೆ, ಮಕ್ಕಳು ಮೊಮ್ಮಕ್ಕಳೆಲ್ಲ ಕಾಸು ಹೊಡೆದಿದ್ದಾರೆ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ವಿವರಣೆ ಕೇಳಿ ಇಂಥದ್ದೆಲ್ಲ ಬರ್ತಿತ್ತು. ನನಗೆ ಅದು ಅಂತ ಅನಿಸಲ್ಲ. ಬಹಳ ಮುಖ್ಯವಾಗಿ ನನಗನ್ಸುವುದೇನಿದೆ ಅಂದರೆ ಅದು ನಾಯಕತ್ವದ ಬದಲಾವಣೆ ಮತ್ತು ಕರ್ನಾಟಕದಲ್ಲಿ BJP ಸರ್ಕಾರದ ಭವಿಷ್ಯ, ಪಕ್ಷದ ಭವಿಷ್ಯದ ವಿಚಾರದ ಕುರಿತೇ ಆಗಿದೆ. ಅದಕ್ಕೆ ಯಾವುದೋ ಕೆಲವು ಸಲಹೆ ಸೂಚನೆಗಳನ್ನು ಮೋದಿಜಿ ನೀಡಿದ್ದಾರೆ ಅಂತ ಅದು ನಾಳೆ ಮುಂದೆ ಬರೆಯುತ್ತೆ. ನಾಳೆ ಸಂಜೆ ಹೊತ್ತಿಗೆ ಒಂದು ಕ್ಲಿಯರ್ ಆದ ಪಿಕ್ಚರ್ ಬರ್ಬೋದು. ಈ ರಾತ್ರಿನೂ ಬರ್ಬೋದು, ಬೆಳಗ್ಗಿನೂ ಬರ್ಬೋದು, ನನಗೆ ಗೊತ್ತಿಲ್ಲ. ಯಾಕೆಂದರೆ ಈ ಮಾತುಕತೆಯ ಸಣ್ಣ ವಿವರ ಸೋರಿಕೆ ಆದರೆ ಅದನ್ನು ನಾವು ವಿಶ್ಲೇಷಣೆ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.